ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕನ್ನಡ ಭಾಷೆ ಸುಮಾರು ಎರಡು ಸಾವಿರ ವರ್ಷಗಳು ಅಧಿಕ ಪುರಾತನವಾಗಿರ್ತಕ್ಕಂತಹ ಮತ್ತು ಶಾಸ್ತ್ರೀಯ ಸ್ಥಾನಮಾನಗಳನ್ನು ಹೊಂದಿರತಕ್ಕಂಥ ಕೆಲವೇ ಕೆಲವು ಭಾಷೆಗಳಲ್ಲಿ ನಮ್ಮ ಕನ್ನಡ ಭಾಷೆಯೂ ಒಂದು. ನಾವು ಕನ್ನಡಿಗರಾಗಿರುವುದಕ್ಕೆ ನೂರಾರು ಹೆಮ್ಮೆಯ ಸಂಗತಿಗಳಿದ್ದಾವೆ. ಅದರಲ್ಲಿ ನಮ್ಗೆ ಅಭಿಮಾನ ಎಲ್ಲಿಂದ ಬರುತ್ತೆ ಅಂತಂದು ಹೇಳಿದ್ರೆ ನಮ್ಮ ಕನ್ನಡ ನಾಡಿನ ಹಿರಿಮೆ ಗರಿಮೆ ಮತ್ತು ನಮ್ಮ ಪೂರ್ವಜರು ಮಾಡಿರ್ತಕ್ಕಂತಹ ಒಂದು ಸಾಧನೆಗಳಿಂದ ಬರುತ್ತೆ. ಇಂತಹ ಶ್ರೇಷ್ಠ ಭಾಷೆ, ಸಂಸ್ಕೃತಿ, ಪರಂಪರೆಯನ್ನ ಉಳಿಸಿ ಬೆಳೆಸ್ತಕ್ಕಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಮತ್ತು ಅದರ ವಾರಸುದಾರರು ಕೂಡ ನಾವು ಹೌದು. ಈ ಕವಿರಾಜ ಮಾರ್ಗದಲ್ಲಿ ಕನ್ನಡದ ಕವಿ ನೃ ನೃಪತುಂಗ ಈ ರೀತಿ ಬರೀತಾನೆ, ಕನ್ನಡಿಗರಂದ್ರೆ ಯಾರು, ಅವ್ರು ಹೇಗಿರ್ತಾರೆ, ಅವ್ರ ಬದುಕು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದ್ ನಾಲ್ಕು ಲೈನ್ನ ಬರೀತಾರೆ. ಸುಭಟರ್ಕಳ್ ಕವಿಗಳ್, ಸುಪ್ರಭುಗಳ್ ಚಲುವರುಗಳ್, ಅಭಿಜನಕಳ್ ಗುಣಿಗಳ್, ಅಭಿಮಾನಿಗಳ್ ಅತ್ಯುಗ್ರರ್, ಗಭೀರ್ಚಿತ್ತರ್ ವಿವೇಕಿಗಳ್ ನಮ್ಮ ನಾಡವರ್ಗರ್ ಅಂತ. ಸುಭಟರ್ಕಳ್ ಸುಭಟರ್ಕಳ್ ಅಂದ್ರೆ ನಮ್ಮ ಕನ್ನಡಿ ಕನ್ನಡಿಗರು ಎಂತಹ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಅದನ್ನು ಎದುರಿಸಿರ್ತಕ್ಕಂಥ ತಾಕತ್ತು ಯಾರಲ್ಲಿದೆ ಅಂದ್ರೆ ಅದು ನಮ್ಮ ಕನ್ನಡಿಗರಲ್ಲಿದೆ. ಇನ್ನ ನಮ್ಮ ಕವಿಗಳು, ನಮ್ಮ ರಾಜರು ಯಾವ ರೀತಿ ಇರ್ತಾರೆ ಅಂತಂದು ಹೇಳಿದ್ರೆ, ಆಸ್ಥಾನದ ಆಚೆ ಕತ್ತಿ ಹಿಡಿದು ಹೋರಾಡುವುದು ಗೊತ್ತು, ಆಸ್ಥಾನದೊಳಗಡೆ ಬಂದು ಲೇಖನ ಹಿಡಿದು ಕವಿತೆಯನ್ನು ಬರೀತಕ್ಕಂಥ ಸಾಮರ್ಥ್ಯ ಯಾರಲ್ಲಿತ್ತು ಅಂತಂದು ಹೇಳಿದ್ರೆ ನಮ್ಮ ಕನ್ನಡ ನಾಡಿನ ರಾಜರುಗಳಲ್ಲಿತ್ತು. ಇನ್ನ ರಾಜಕೀಯ ದೃಷ್ಟಿಕೋನದಿಂದ ನೋಡೋದಾದ್ರೆ ಶಾತವಾಹನರು, ರಾಷ್ಟ್ರಕೂಟರು, ಕದಂಬರು, ಹೊಯ್ಸಳರು, ಚಾಲುಕ್ಯರು ಎಂತೆಂಥ ರಾಜರುಗಳನ್ನ ಕೊಟ್ಟರು ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಅಂತಂದು ಹೇಳಿದ್ರೆ, ಉತ್ತರ ಭಾರತದಿಂದ ದಕ್ಷಿಣ ಭಾರತದವರೆಗೂ ಇಡೀ ದೇಶವೇ ಇಸ್ಲಾಮಿಕ್ ನಲ್ಲಿ ತತ್ತರಿಸಿ ಹೋಗ್ತಿದ್ದಾಗ ಮತ್ತೊಮ್ಮೆ ಹಿಂದೂ ಪುನರುತ್ಥಾನ ಆಗ್ಬೇಕು ಅಂತಂದು ಹೇಳಿ ಕನ್ನಡ ನಾಡಿನಿಂದ, ಕನ್ನಡ ಮಂತ್ರಶಕ್ತಿಯಿಂದ ವಿದ್ಯಾರಣ್ಯ ಹೊರಟ್ರಲ್ಲ, ಅದರಿಂದ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಯ್ತಲ್ಲ, ಅದು ಎಲ್ಲಿ ಸ್ಥಾಪನೆ ಆಯ್ತು? ನಮ್ಮ ಕನ್ನಡ ನಾಡಿನಲ್ಲಿ ಸ್ಥಾಪನೆ ಆಯ್ತು. ಇನ್ನ ನಮ್ಮ ಇನ್ನೊಂದು ತುಂಬಾ ಚೆನ್ನಾಗಿ ಬರೀತಾರೆ, ಚಲುವರುಗಳು, ಕನ್ನಡಿಗರು ತುಂಬಾ ಚೆನ್ನಾಗಿರ್ತಾರೆ ನೋಡ್ಲಿಕ್ಕೆ ಅಂತ. ಇನ್ನ ಅಭಿಮಾನಿಗಳು, ಅಭಿಮಾನ ಎಲ್ಲಿಂದ ನೋಡ್ ಕಲಿಬೇಕು ಅಂತಂದು ಹೇಳಿದ್ರೆ ಕನ್ನಡಿಗರಿಂದ ನೋಡ್ ಕಲಿಬೇಕು. ಯಾಕೆ ಅಂತಂದು ಹೇಳಿದ್ರೆ ಪಲ್ಲವರು ಕರ್ನಾಟಕದ ವಿರುದ್ಧವಾಗಿ ಮಾತನಾಡ್ತಾರೆ, ಅದಕ್ಕೆ ಮಯೂರವರ್ಮ ಕದಂಬ ಅನ್ನೋ ಒಂದು ಸಾಮ್ರಾಜ್ಯವನ್ನೇ ಸ್ಥಾಪನೆ ಮಾಡ್ತಾನೆ ಕೇವಲ ಕರ್ನಾಟಕದ ವಿರುದ್ಧವಾಗಿ ಮಾತನಾಡಿದ್ದಕ್ಕಾಗಿ. ಹಾಗಾಗಿ ಅಭಿಮಾನ ಎಲ್ಲಿಂದ ಕಲಿಬೇಕು ಅಂತಂದು ಹೇಳಿದ್ರೆ ಅದು ಕನ್ನಡಿಗರನ್ನ ನೋಡಿ ಕಲಿಬೇಕು.
ಇನ್ನ ಕಾವೇರಿಯಿಂದ ಗೋದಾವರಿಯವರೆಗೂ ನಮ್ಮ ಕನ್ನಡ ನಾಡಿನ ಒಂದು ಮಣ್ಣಿನ ಕಂಪನ್ನ ಪಸರಿಸ್ತಾ ಹೋಗ್ತಾರೆ ನಮ್ಮ ಕನ್ನಡಿಗರ ರಾಜರು. ಉತ್ತರ ಭಾರತದಿಂದ ಬಂದಿರತಕ್ಕಂಥ ಹರ್ಷವರ್ಧನನ್ನ ಇಮ್ಮಡಿ ಪುಲಕೇಶಿ ಸೋಲಿಸಿ ಉತ್ತರ ಭಾರತಕ್ಕೂ ತೋರಿಸ್ಕೊಟ್ರು ಕನ್ನಡಿಗರ ಶಕ್ತಿ ಅಂದ್ರೆ ಏನು, ಕನ್ನಡಿಗರಂದ್ರೆ ಏನು ಅಂತಂದು ಹೇಳಿ. ಇನ್ನ ರಂಶ್ರೀ ಮುಗುಳಿಯವರು ಹೆರಿಟೇಜ್ ಆಫ್ ಕರ್ನಾಟಕದಲ್ಲಿ ಬರೀತಾರೆ, ಕನ್ನಡಿಗರು ಅತ್ಯಂತ ಶ್ರೇಷ್ಠ ಕೊಡುಗೆಯನ್ನ ಕೊಟ್ಟಿದ್ ಯಾವುದು ಅಂತಂದು ಹೇಳಿದ್ರೆ, ಭಾರತದಲ್ಲಿ ಹಿಂದೂ ಪುನರುತ್ಥಾನ ಅಂತ ಏನಾದ್ರೂ ಆಗಿದ್ರೆ, ಅದು ಅಂತಹ ಕಾರ್ಯ ಎಲ್ಲಾದ್ರೂ ಆಗಿದ್ರೆ ಅದು ಕನ್ನಡ ನಾಡಿನಲ್ಲಿಯೇ ಆಗಿತ್ತು. ಯಾಕೆ ಅಂತಂದು ಹೇಳಿದ್ರೆ ಕೇವಲ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಅಲ್ಲ, ಅದ್ರ ಜೊತೆಗೆ ಶಿವಾಜಿ ಮಹಾರಾಜರು ಏನು ತನ್ನ ತಾಯಿ ಜೀಜಾಬಾಯಿ ಒಂದು ಆ ವಿಜಯನಗರ ಸಾಮ್ರಾಜ್ಯದ ಕಥೆಯನ್ನ ಹೇಳ್ತಾ ಹೇಳ್ತಾ ಹಿಂದವಿ ಸಾಮ್ರಾಜ್ಯದ ಸ್ಥಾಪನೆಗೆ ಪ್ರೇರಣೆ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಆ ಸ್ಥಾಪನೆ ಆ ಸ್ಥಾಪನೆಗೆ ಪ್ರೇರಣೆ ಎಲ್ಲಿಂದ ಬಂತು ಅಂತಂದು ಹೇಳಿದ್ರೆ ಅದು ನಮ್ಮ ಕನ್ನಡ ನಾಡಿನಿಂದ ಬಂತು. ಇನ್ನ ಭಾರತದ ಕ್ಯಾಪಿಟಲ್, I T capital ಯಾವುದು ಅಂತಂದು ಹೇಳಿದ್ರೆ ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಬೋದು ಬೆಂಗಳೂರು ಅಂತಂದು ಹೇಳಿ. ಜೊತೆಗೆ ಈ ಎಕನಾಮಿಕಲಿ ಯಾವ ರೀತಿ ನಮ್ದು ಕರ್ನಾಟಕ ಈ ಭಾರತಕ್ಕೆ ಕೊಡುಗೆ ಕೊಡ್ತಾ ಹೋಗ್ತು ಅಂತಂದು ಹೇಳಿದ್ರೆ, ಇನ್ಫೋಸಿಸ್ ನಾರಾಯಣ ಮೂರ್ತಿಯವರಿಂದ ಹಿಡಿದು ಆ ಸಾವಿರಾರು ಉದ್ಯಮಿಗಳು ನಮ್ಮ ಕರ್ನಾಟಕ ನೆಲದಿಂದ ಮತ್ತು ಭಾರತದ ಭಾರತದ ಜೊತೆಗೆ ಮತ್ತು ದೇಶದ ಆಚೆಗೂ ಹೋಗಿ ಕೂಡ ನವೋದ್ಯಮಗಳನ್ನ ಸ್ಥಾಪನೆ ಮಾಡ್ತಾ ಹೋದ್ರು, ಲಕ್ಷಾಂತರ ಜನಕ್ಕೆ ಉದ್ಯೋಗಗಳನ್ನ ಕೊಡ್ತಾ ಹೋದ್ರು. ಒಂದು ಬಾರಿ ಅಮೆರಿಕದ ಅಧ್ಯಕ್ಷರು ಹೇಳ್ತಾರೆ, ನೀವೇನಾದ್ರೂ ಸರಿಯಾಗಿ ಓದದೆ ಹೋದ್ರೆ, ಅಲ್ಲಿನ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ, ನೀವೇನಾದ್ರೂ ಸರಿಯಾಗಿ ಓದದೆ ಹೋದ್ರೆ Bengalurians will take your job ಅಂತಂದು ಹೇಳ್ತಾರೆ. ಅದು ನಮ್ಮ ಬೆಂಗಳೂರಿನ ಒಂದು ವಿದ್ಯಾರ್ಥಿಗಳ ಶಕ್ತಿ. ಅಮೆರಿಕಕ್ಕೂ ಗೊತ್ತು ಎಂತ ಸ್ಪರ್ಧೆಯನ್ನ ನಮ್ಮ ಒಂದು ಬೆಂಗಳೂರಿನ ವಿದ್ಯಾರ್ಥಿಗಳು ಕೊಡ್ತಾರೆ, ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಕೊಡ್ತಾರೆ, ಇಲ್ಲಿನ ಇಂಜಿನಿಯರ್ಸ್ ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಇದ್ದಾರೆ ಅಂತ ಅಮೆರಿಕದ ಅಧ್ಯಕ್ಷರಿಗೂ ಗೊತ್ತಾಯ್ತು ಅಂತ ಹೇಳ್ಬೋದು. ಇನ್ನ the first general of the Indian Army ಅಂತ ಯಾರು ಅಂತಂದು ಹೇಳಿದ್ರೆ ಅದು ನಮ್ಮ ಕೊಡವರು ಕರಿಯಪ್ಪನವರು. ಇನ್ನ ವಚನ ಸಾಹಿತ್ಯದ ಮೂಲಕ, ಭಕ್ತಿ ಸಾಹಿತ್ಯದ ಮೂಲಕ ಹಲವಾರು ಶ್ರೇಷ್ಠ ಕೊಡುಗೆಗಳನ್ನ ನಮ್ಮ ಕನ್ನಡಿಗನ ವಚನಕಾರರು ಕೊಟ್ಟಿದ್ದಾರೆ. ಈ ಪುರಂದರ ವಿಠಲರಿಗೆ ಆಮೇಲೆ ಕಬೀರ್ ದಾಸರಿಗೆ ಯಾರು ಪ್ರೇರಣೆ ಕೊಟ್ಟರು ಅಂತಂದು ಹೇಳಿದ್ರೆ ಅದು ನಮ್ಮ ಬಸವಣ್ಣನವರು, ಅಲ್ಲಮ ಪ್ರಭು, ಕನಕದಾಸರು, ಪುರಂದರದಾಸರು ಇವರೆಲ್ಲ ಕೊಡ್ತಾ ಹೋಗ್ತಾರೆ. ಅಲ್ಲಿಂದ ಪ್ರಾರಂಭ ಆಗಿದ್ದು ಪರಂಪರೆ ವಿದ್ಯಾದಾಸೋಹ, ಅನ್ನದಾಸೋಹ, ಮೊನ್ನೆ ಮೊನ್ನೆ ತೀರಿಕೊಂಡಿರ್ತಕ್ಕಂತಹ ಒಂದು ಸಿದ್ಧಗಂಗಾ ಶ್ರೀಗಳವರೆಗೂ ಬಂದಿತ್ತು. ಎಲ್ಲಿ ಮೊದಲು ಅನ್ನದಾಸೋಹ, ವಿದ್ಯಾದಾಸೋಹ ಪ್ರಾರಂಭ ಆಯಿತು ಅಂತಂದು ಹೇಳಿದ್ರೆ ಅದು ನಮ್ಮ ಕನ್ನಡ ನಾಡಿನಲ್ಲಿ ಮೊದಲು ಪ್ರಾರಂಭ ಆಯಿತು, ಇವತ್ತಿನವರೆಗೂ ನಡೀತಾ ಇದೆ.
ಇನ್ನ ನಮ್ಮ ಕನ್ನಡಿಗರು ಎಷ್ಟು ಅತ್ಯುಗ್ರರು ಅಂತಂದು ಹೇಳಿದ್ರೆ, ಕಪ್ಪೆ ಆರ್ಯಭಟ್ಟ ಒಂದು ಶಾಸನದಲ್ಲಿ ಹೇಳ್ತಾನೆ, ಸಾಧುವಿಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್, ಮಾಧವನ್ ಹಿತ ಪರನಲ್ಲ. ನೀವು ನಮ್ ಜೊತೆ ಚೆನ್ನಾಗಿದ್ರೆ ನಾವು ತುಂಬಾ ಚೆನ್ನಾಗಿರ್ತೀವಿ. ನಮಗೇನಾದ್ರೂ ಕಷ್ಟ ತೊಂದರೆ ಕೊಡಕ್ ಬಂದ್ರೆ ಅವ್ರ ಅಪ್ರಾಣಗೂ ಬಿಡಲ್ಲ ಅಂತಂದು ಹೇಳ್ತಾರೆ. ಇನ್ನ ಮತ್ತೆ ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ ಅನ್ನೋ ಒಂದು ದೂರ ದೃಷ್ಟಿಕೋನದಿಂದ, ಶ್ರೇಷ್ಠ ದೃಷ್ಟಿಕೋನದಿಂದ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾ ನಮ್ಮ ಒಂದು ಶ್ರೇಷ್ಠ ಪರಂಪರೆ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸವನ್ನ ಉಳಿಸಿ ಬೆಳೆಸ್ತಕ್ಕಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಮತ್ತೊಮ್ಮೆ ನಾನು ಎಚ್ಚರಿಸ್ತಾ ಇದ್ದೀನಿ, ನನ್ನ ಭಾಷೆ ಬೇರೆ ಅಲ್ಲ, ನನ್ನ ತಾಯಿ ಬೇರೆ ಅಲ್ಲ, ನನಗೆರಡೂ ಒಂದೇ ಅಂತ ಹೇಳ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಧನ್ಯವಾದಗಳು. ಜೈ ಭುವನೇಶ್ವರಿ.